ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಈ ರೀತಿಯ ಏನು ಕ್ರೂರತ್ವದ ಪರಮಾವಧಿ, ಬರ್ಬ್ಯಾರಿಕ್ ಮರ್ಡರ್, ಅತ್ಯಂತ ಕ್ರೂರವಾಗಿ ಇದು ಏನು ಕೊಲೆ ಮಾಡಿದ್ದಾರೆ. ನಿಜವಾಗಿಯೂ ಕೂಡ ಅದನ್ನು ನೋಡಲಿಕ್ಕೆ ಕೂಡ ಭಾಳ ನೋವಾಗ್ತದೆ. ಪಾಪ ಇಬ್ಬರು ಮಕ್ಕಳಿದ್ದಾರೆ. ತಮ್ಮನಾಯಕನಹಳ್ಳಿ ಅಂತ ಗ್ರಾಮದಲ್ಲಿ ಸುಮಾರು ರಾತ್ರಿ ಒಂಬತ್ತು ಒಂಬತ್ತುವರೆಯಲ್ಲಿ ಅದು ಮೆಡಿಕಲ್ ಶಾಪ್ ಮುಂದೆ ಬಂದು ಲಾಂಗ್ಗಳು, ಮಚ್ಚುಗಳು ಸಿನಿಮೆಯ ಶೈಲಿಯಲ್ಲಿ ಬಂದು ಇವತ್ತು ಕಗ್ಗೊಲೆಯನ್ನು ಮಾಡಿದ್ದಾರೆ. ಅಂದರೆ ಹಂತಕರಿಗೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡು ಕಾಪಾಡುವಂತಹ ಒಂದು ಶಕ್ತಿ ಕಳ್ಕೊಂಡಿದೆಯಾ ಸರ್ಕಾರ? ಹಂತಕರಿಗೆ ಭಯ ಅನ್ನೋದೇ ಇರಲಿಲ್ವಾ? ಇದೆಲ್ಲ ಕೂಡ ಪ್ರಶ್ನೆ ಆಗ್ತದೆ. ಯಾಕೆಂದ್ರೆ ಐವತ್ತು ವರ್ಷದಲ್ಲಿ ಇಂಥ ಇನ್ಸಿಡೆಂಟೇ ಆಗಿಲ್ಲ ಚಿಕ್ಕಬಳ್ಳಾಪುರದಲ್ಲಿ. ಸಂಬಂಧಪಟ್ಟಂಥವ್ರು ಯಾರೇ ಇದ್ದರೂ ಕೂಡ ಅವರನ್ನು ತಕ್ಷಣ ಬಂಧಿಸಬೇಕು, ಅವರಿಗೆ ಕ್ರಮ ಆಗಬೇಕು. ಇದು ಈ ಮರ್ಡರ್ ನೋಡಿದರೆ ಒಂದು ಪೂರ್ವ ಯೋಜಿತವಾಗಿರ್ತಕ್ಕಂಥ ಒಂದು ಕೃತ್ಯ ಅಂತ ನನಗನ್ಸುತ್ತೆ. ಆ ಪಾಪ ಅವ್ರ ಪತ್ನಿ, ಅವ್ರ ಮಗಳು, ಮಗ ನೋಡಿದರೆ ನಮಗೆ ಬಹಳಷ್ಟು ನೋವಾಗಿದೆ. ಹಾಗಾಗಿ ನಾನು ಆಗ್ರಹ ಮಾಡ್ತೀನಿ ಗೃಹ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಇದನ್ನು ದಯವಿಟ್ಟು ತಕ್ಷಣ ನೀವು ಉನ್ನತ ಮಟ್ಟದ ಒಂದು ತನಿಖೆ ಮಾಡಿಸಿ ಮತ್ತು ಯಾರು ಸಂಬಂಧಪಟ್ಟಂಥ ಕೊಲೆಗಾರರು ಯಾರಿದ್ದಾರೆ ಅವರಿಗೆ ಉಗ್ರವಾಗಿರ್ತಕ್ಕಂಥ ಶಿಕ್ಷೆ ಆಗುವಂಥ ಕೆಲಸ ಪೊಲೀಸ್ ಅಧಿಕಾರಿಗಳು, ಇಲಾಖೆ, ಸರ್ಕಾರ ಮಾಡಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತೇನೆ. ಅದೇ ರೀತಿ ವೆಂಕಟೇಶಪ್ಪನವರ ಪತ್ನಿಯವರಿಗೆ, ಅವರ ಮಕ್ಕಳಿಗೆ, ಅವರ ಇಡೀ ಬಂಧು ಬಂಧುಗಳಿಗೆ ಮತ್ತು ಅವರ ಸ್ನೇಹಿತರಿಗೆ ನಾನು ಅವರ ನೋವನ್ನು ಭರಿಸುವಂಥ ಶಕ್ತಿಯ ಭಗವಂತ ನೀಡಲಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ತೇನೆ. ಇವರಿಗೆ ಸದ್ಗತಿ ದೊರಕಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.